ನಮಸ್ಕಾರ ಸ್ನೇಹಿತರೆ, ಈ ರೀತಿ ಜನರಿಂದ ಯಾವಾಗಲೂ ಹುಷಾರಾಗಿರಿ. ಯಾರಿಗಾದರೂ ಹೆಚ್ಚಿನ ಗೌರವವನ್ನು ಕೊಟ್ಟು ನೋಡಿ, ಅವರೇ ನಿಮ್ಮನ್ನು ಮೂರ್ಖರೆಂದುಕೊಳ್ತಾರೆ. ಯಾರು ಪ್ರತಿದಿನ ನಿಮ್ಮನ್ನು ಬಿಟ್ಟು ಹೋಗಲು ನೆಪ ಹುಡುಕುತ್ತಾರೋ ಅವರನ್ನು ತಡೆಯಬೇಡಿ, ಬಾಗಿಲವರೆಗೆ ಅವರನ್ನು ಬಿಟ್ಟು ಬನ್ನಿ. ಅವಕಾಶ ಕೊಡುವುದು ಎಂದರೆ ಮತ್ತೆ ಮೋಸ ಹೋಗುವುದು. ಯಾವಾಗ ನಿಮಗೆ ಏನಾದರೂ ವ್ಯತ್ಯಾಸ ಆಗುವುದಿಲ್ಲವೋ ಅದು ಎಲ್ಲರಿಗೂ ತುಂಬ ವ್ಯತ್ಯಾಸ ಎನಿಸತೊಡಗುತ್ತದೆ. ನೀವು ತುಂಬ ಮಾತನಾಡಿ, ಆದರೆ ತುಂಬ ಕಡಿಮೆ ಜನರ ಜೊತೆ ಮಾತನಾಡಿ. ಯಾರೋ ಹೇಳ್ತಾರೆ ನೋವು ಔಷಧಿಯಿಂದಲೇ ಕಡಿಮೆ ಆಗುತ್ತೆ ಎಂದು. ಸ್ವಲ್ಪ ತನ್ನತನದ ಮುಲಾಮು ಹಚ್ಚಿದರೆ ಸಾಕು, ಮನಸ್ಸಿಗೆ ತುಂಬ ಹಿತವೆನಿಸುತ್ತದೆ. ಕೆಲಸ ಆಯಿತು ಅಂದರೆ ಸಾಕು. ನಾನು ನಮ್ಮವರನ್ನೇ ತುಂಬ ಬದಲಾವಣೆಯನ್ನು ನೋಡಿದ್ದೇನೆ. ಸಂಬಂಧಗಳಿಗೆ ಹೃದಯದಲ್ಲಿದ್ದರೆ ಎಷ್ಟು ಮುರಿಯಲು ಪ್ರಯತ್ನಿಸಿದರೂ ಮುರಿಯುವುದಿಲ್ಲ. ಸಂಬಂಧ ತಲೆಯಲ್ಲಿ ಇದ್ದರೆ ಎಷ್ಟೇ ಜೋಡಿಸಲು ಪ್ರಯತ್ನಿಸಿದರೂ ಜೋಡಣೆಯಾಗುವುದಿಲ್ಲ. ಕೆಲವರು ಸಂಬಂಧ ನಿಭಾಯಿಸುತ್ತಾ ಮೇಣದ ಬತ್ತಿ ತರಹ ಕರಗಿ ಹೋಗ್ತಾರೆ. ಹಾಗೇ ಕೆಲವರು ಅದೇ ಸಂಬಂಧಕ್ಕೆ ಬೆಂಕಿ ಹಚ್ಚುತ್ತಾರೆ. ಅವರು ಹಾಗೆ ಇವರು ಹೀಗೆ ಎಂಬುದು ಜನರಿಗೆ ಸರಿಯಾಗಿ ಗೊತ್ತಿರುತ್ತೆ, ಆದರೆ ನಾವು ಹೀಗೆ ಎಂಬುದು ಮಾತ್ರ ಗೊತ್ತಿರುವುದಿಲ್ಲ. ಈ ಈ ಆರು ರೀತಿಯ ಜನರಿಂದ ಯಾವಾಗಲೂ ಹುಷಾರಾಗಿರಿ. ಮುಖವಾಡದ ಪ್ರೀತಿಯಿಂದ, ಶತ್ರುವಿನ ಗೆಳೆಯರಿಂದ, ಪ್ರಯಾಣದಲ್ಲಿ ಅಪರಿಚಿತರಿಂದ, ಯಾವಾಗಲೂ ಹೊಗಳುವವರಿಂದ, ಆತ್ ಆತ್ಮಕ್ಕಿಂತ ಹೆಚ್ಚು ನಮ್ಮವರೆಂದು ತೋರಿಸಿಕೊಳ್ಳುವವರಿಂದ, ಮಾತು ಮಾತಿಗೂ ಬದಲಾಗುವವರಿಂದ. ನೀವು ಎಷ್ಟು ಸರಿ ಎಷ್ಟು ತಪ್ಪು ಎಂದು ಇಬ್ಬರಿಗೆ ಮಾತ್ರ ಗೊತ್ತಿರುತ್ತೆ. ಅದು ಒಂದು ನಿಮ್ಮ ಆತ್ಮ, ಮತ್ತೊಂದು ಪರಮಾತ್ಮ. ಜೊತೆ ಇದ್ದವರೇ ಬದಲಾದ ಮೇಲೆ ಒಂಟಿಯಾಗಿ ಜೀವಿಸುವ ಪರಿಸ್ಥಿತಿ ಬಂದೇ ಬರುತ್ತದೆ. ಅರೆ, ಇಲ್ಲಿ ಯಾರೂ ಬದಲಾಗಲು ಇಷ್ಟಪಡುವುದಿಲ್ಲ, ಆದರೆ ಜನರೇ ಬದಲಾಗುವಂತೆ ಒತ್ತಡ ಹಾಕುತ್ತಾರೆ. ಆಮೇಲೆ ಪಶ್ಚಾತ್ತಾಪ ಪಡುವುದಕ್ಕಿಂತ ಒಂದು ಸಾರಿ ನಿಮ್ಮ ಎಲ್ಲ ಶಕ್ತಿಯನ್ನು ಹಾಕಿ ಪ್ರಯತ್ನ ಮಾಡಿ. ಈ ಜಗತ್ತಿನ ನಿಜ ರೂಪವೇನೆಂದರೆ ನೀವು ಹಣ ಮಾಡಿ, ಜನರು ತಾವಾಗಿಯೇ ಸಂಬಂಧ ಬೆಳೆಸಲು ಶುರು ಮಾಡುತ್ತಾರೆ. ತುಂಬ ಅಹಂಕಾರದಲ್ಲಿರಬೇಡಿ, ಅವಕಾಶದಿಂದ ಕೆಳಗೆ ಬೀಳಲು ತುಂಬ ಸಮಯ ಬೇಕಾಗಿಲ್ಲ. ಎಲ್ಲಿ ನಿಮಗೆ ಹಕ್ಕು ಕೊಟ್ಟಿರುತ್ತಾರೋ ಅಲ್ಲೇ ನಿಮ್ಮ ಹಕ್ಕು ಚಲಾಯಿಸಿ. ಸ್ವೀಕರಿಸುವ ಧೈರ್ಯ ಮತ್ತು ಸುಧಾರಿಸಿಕೊಳ್ಳುವ ನಿಯತ್ತಿರುವ ವ್ಯಕ್ತಿ ತುಂಬ ಪಾಠವನ್ನು ಕಲಿಯುತ್ತಾರೆ. ಆದರೆ ತಪ್ಪು ಅವರಿಂದಲ್ಲ, ನಮ್ಮದೇ. ಪರಿಣಾಮ ಗೊತ್ತಿದ್ದರೂ ಅವರನ್ನು ಹೃದಯದಿಂದ ಹಚ್ಚಿಕೊಳ್ಳುತ್ತೇವೆ. ನಿಮ್ಮನ್ನು ಮನಸ್ಸಿನಿಂದ ಪ್ರೀತಿಸುವವರು ಯಾವಾಗಲಾದರೂ ಒಮ್ಮೆಯಾದರೂ ಈ ಪ್ರಶ್ನೆಯನ್ನು ಖಂಡಿತವಾಗಿಯೂ ಕೇಳೇ ಕೇಳುತ್ತಾರೆ. ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತೇನೋ ಅಷ್ಟೇ ನೀನು ನನ್ನನ್ನು ಪ್ರೀತಿಸುವೆಯಾ?
ಇವತ್ತಿನ ಸಂದೇಶ ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.